ನಿಮಗಾಗಲೇ ತಿಳಿದಂತೆ ಏಪ್ರಿಲ್ 12ನೇ ತಾರೀಕು ಶನಿವಾರ ನಮ್ಮ ನಂದಳಿಕೆ ಮಹಾಲಿಂಗೇಶ್ವರ ದೇವಾಲಯದ ಸಿರಿ ಜಾತ್ರೆ ಬಹಳ ವಿಜೃಂಭಣೆಯಿಂದ ಜರುಗಲಿಕ್ಕಿದೆ. ಆ ಪ್ರಯುಕ್ತ ಅದಕ್ಕೆ ಬೇಕಾಗುವಂತಹ ಎಲ್ಲ ರೂಪುರೇಷೆಗಳನ್ನು ಈಗಾಗಲೇ ನಮ್ಮ ವ್ಯವಸ್ಥಾಪಕರಾದ ರವಿರಾಜ್ ಭಟ್ರ ನೇತೃತ್ವದಲ್ಲಿ ಎಲ್ಲವನ್ನು ತಯಾರಿ ಮಾಡ್ತಾ ಇದ್ದೇವೆ. ನಿಮ್ಗೆ ಗೊತ್ತಿದ್ದ ಹಾಗೆ ಸುಮಾರು 5-6 ಜಿಲ್ಲೆಗಳಿಂದ ಭಕ್ತಾಭಿಮಾನಿಗಳು ಇಲ್ಲಿ ಬರುವಂಥ ಸನ್ನಿವೇಶ. ಅದು ಬೇರೆ ಶನಿವಾರವಾದ್ದರಿಂದ ಈ ಸಲ ಭಕ್ತಾದಿಗಳ ಸಂಖ್ಯೆ ಕೂಡ ಜಾಸ್ತಿ ಆಗಲಿಕ್ಕಿದೆ. ಅದಕ್ಕೆ ಎಲ್ಲ ತಯಾರಿಗಳನ್ನು ಮಾಡಿಕೊಂಡಿದ್ದೇವೆ. ಮತ್ತೊಂದು ಕಡೆಯಿಂದ ಮಳೆರಾಯನ ಸ್ವಲ್ಪ ಆಗಮನದ ನಿರೀಕ್ಷೆಯಲ್ಲಿರುವುದರಿಂದ ಮಳೆಗೆ ಬೇಕಾದಂಥ ವ್ಯವಸ್ಥೆಯನ್ನು ಕೂಡ ನಾವು ಈ ಸಲ ಮಾಡಬೇಕಾಗ್ತದೆ. ಮತ್ತು ಸ್ವಯಂ ಸೇವಕರ ತಂಡ, ಪುರುಷರು ಮತ್ತು ಮಹಿಳಾ ಸ್ವಯಂ ಸೇವಕರು ಈಗಾಗಲೇ ರೆಡಿಯಾಗಿದ್ದಾರೆ. ಸುಮಾರು 1,500 ಜನ ಸ್ವಯಂ ಸೇವಕರು ಬೇರೆ ಬೇರೆ ತಂಡವನ್ನು ಮಾಡಿಕೊಂಡು ಅವರವರ ಜವಾಬ್ದಾರಿಯನ್ನು ಚಾಚು ತಪ್ಪದೆ ನಿಭಾಯಿಸ್ತಾ ಇದ್ದಾರೆ. ನಿಮ್ಗೆ ಗೊತ್ತಿದ್ದ ಹಾಗೆ ನಂದಳಿಕೆ ಸಿರಿ ಜಾತ್ರೆಗೆ ಸ್ವಯಂ ಸೇವಕರ ಒಂದು ಸೇವೆಯು ಕೂಡ ಪ್ರಸಿದ್ಧವಾಗಿದೆ. ಆದ್ದರಿಂದ ಈ ಸಲ ಹೆಚ್ಚು ಜಾಗರೂಕತೆಯಿಂದ ಸ್ವಯಂ ಸೇವಕರು ಬೇರೆ ಬೇರೆ ತಂಡಗಳನ್ನು ಮಾಡಿಕೊಂಡು ಈಗಾಗಲೇ ರೆಡಿಯಾಗಿದ್ದಾರೆ. ಸಿರಿ ಜಾತ್ರೆಯ ಪ್ರಚಾರ ಫಲಕಗಳು ಕೂಡ ಈಗಲೇ ಅನಾವರಣಗೊಂಡಿದೆ. ಅದರ ಜೊತೆಗೆ ಸೋಷಲ್ ಮೀಡಿಯಾದಲ್ಲಿ ಕೂಡ ಬೇರೆ ಬೇರೆ ನಿಮ್ಮ ರೀಲ್ಸ್ಗಳು ಅಥವಾ ಬೇರೆ ಬೇರೆ ಸ್ಲೋಗನ್ಗಳು ಬರ್ತಾ ಇದೆ. ನಿಮ್ಮೆಲ್ಲರ ಗಮನಕ್ಕೆ ಈ ಸಲ ಸಿರಿ ಜಾತ್ರೆಯಲ್ಲಿ ಬೇರೆ ಬೇರೆ ತಂಡಗಳು ಕೂಡ ತಮ್ಮ ತಮ್ಮ ಸಾಂಸ್ಕೃತಿಕ ವೈಭವವನ್ನು ತೋರಿಸಿಕೊಡ್ಲಿಕ್ಕಿದ್ದಾರೆ. ಮುಖ್ಯವಾಗಿ 9ನೇ ತಾರೀಕಿಗೆ ಧ್ವಜಾರೋಹಣದಿಂದ ಶುರುವಾಗಿ 10 ತಾರೀಕಿಗೆ ಹೊರೆಕಾಣಿಕೆ ಮೆರವಣಿಗೆ ತಮ್ಮ ಒಂದು 3-4 ಗ್ರಾಮಗಳಿಗೆ ಹೋಗಿ ಅಲ್ಲಿಂದ ಎಲ್ಲ ತಮ್ಮ ಭಕ್ತಾದಿಗಳ ಹೊರೆಕಾಣಿಕೆಯನ್ನು ಕೂಡ ಇಲ್ಲಿಗೆ ತರ್ತಾ ಇದ್ದೇವೆ. ಹಾಗೆ 12ನೇ ತಾರೀಕಿಗೆ ಮುಖ್ಯವಾಗಿ ಬೆಳಿಗ್ಗೆಯಿಂದ ಸಂಜೆ ತನಕ, ಬೆಳಿಗ್ಗೆಯಿಂದ ಮರುದಿವಸ ಬೆಳಿಗ್ಗೆ ತನಕ ಆಗುವಂಥ ಕಾರ್ಯಕ್ರಮಗಳಿಗೆ ಎಲ್ಲರೂ ಬರಬೇಕು, ಎಲ್ಲರೂ ಭಾಗವಹಿಸಬೇಕು. ಆಸುಪಾಸಿನ ಊರಿನವರು ಅಥವಾ ಭಕ್ತಾಭಿಮಾನಿಗಳು ಎಲ್ಲರೂ ಈ ಒಂದು ಜಾತ್ರೆಯಲ್ಲಿ ಪಾಲ್ಗೊಳ್ಳಬೇಕಾಗಿ ಈ ಮೂಲಕ ಕೇಳಿಕೊಳ್ತಾ ಇದ್ದೇವೆ. ಇನ್ನು ತುಂಬ ಕೆಲವು ಕೆಟ್ಟ ಸನ್ನಿವೇಶಗಳನ್ನು ನೋಡಿದ್ದೇವೆ. ಅದಕ್ಕೆ ಈ ಸಲ ಒಂದು ನಿರ್ಧಾರ, ದೃಢ ನಿರ್ಧಾರ ಮಾಡಿದ್ದೇವೆ. ಈ ಸಲ ಯಾರು ಕೂಡ, ಇದೊಂದು ಪ್ರೆಸ್ನಲ್ಲಿ ನಾನೊಂದು ಒತ್ತಿ ಹೇಳ್ತಾ ಇದ್ದೇನೆ, ಯಾರು ಕೂಡ ವೇಷ ಹಾಕಿದವರಿಗೆ ಆಗಲಿ ಅಥವಾ ಬೇರೆ ರೀತಿಯಲ್ಲಿ ಕಲೆಕ್ಷನ್ ಮಾಡೋದಾಗಲಿ ಅಥವಾ ಆರೋಗ್ಯ ಸಮಸ್ಯೆ, ವಿದ್ಯಾಭ್ಯಾಸಕ್ಕೆ ವೇಷ ಹಾಕೊಂಡು ಕಲೆಕ್ಷನ್ ಮಾಡುವಂಥದ್ದನ್ನು ಕಟ್ಟುನಿಟ್ಟಿನ ನಿರ್ಬಂಧವನ್ನು ಮಾಡಿದ್ದೇವೆ. ಅದು ಯಾವುದೇ ಈ ಸರೌಂಡಿಂಗ್ಸಲ್ಲಿ ನಾವು ಯಾರಿಗೂ ಕೂಡ ಅದನ್ನು ಮಾಡಲಿಕ್ಕೆ ಬಿಡುವುದಿಲ್ಲ. ದಯವಿಟ್ಟು ಇದನ್ನು ಒಂದು ನಾವು ಪ್ರೆಸ್ ನೋಟಲ್ಲಿ ಬರಿಬೇಕಾಗಿ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಯಾಕಂದರೆ ನಮಗೆ ಹೋದ ಸಲ ತುಂಬ ತೊಂದರೆ ಆಗಿದೆ. ಅದರಿಂದ ಭಕ್ತಾಭಿಮಾನಿಗಳಿಗೆ ಅಡ್ಡ ಹಾಕಿ ಹಣ ವಸೂಲಿ ಮಾಡೋದು, ಅದು ಇನ್ನಿತರ ಯಾರೋ ಒಬ್ಬರು ಮಾಡಿದರೆ ಎಲ್ಲರಿಗೂ ಕೆಟ್ಟ ಹೆಸರು ಬರ್ತದೆ. ಆದ್ದರಿಂದ ಈ ಸಲ ಅದನ್ನು ನಾವು ನಿರ್ಬಂಧಿಸ್ತಾ ಇದ್ದೇವೆ. ಮತ್ತು ಬೇರೆ ಊಟೋಪಚಾರದ ವಿಷಯದಲ್ಲೇ ಆಗಲಿ ಅಥವಾ ಮಜ್ಜಿಗೆ, ಶರ್ಬತ್, ಪಾನೀಯ, ತಂಪು ಪಾನೀಯ ಎಲ್ಲವನ್ನು ನಾವು ದೇವಸ್ಥಾನದ ವತಿಯಿಂದ ಭಕ್ತಾಭಿಮಾನಿಗಳಿಗೆ ನೀಡ್ತಾ ಇದ್ದೇವೆ. ಎಲ್ಲಿ ಹೆಚ್ಚು ಜಾಗ್ರತೆ ಮಾಡಬೇಕು ಅಥವಾ ಎಲ್ಲಿ ಯಾವ ರೀತಿಯ ವ್ಯವಸ್ಥೆ ಮಾಡಬೇಕು, ಅದಕ್ಕೆಲ್ಲದಕ್ಕೂ ಅಚ್ಚುಕಟ್ಟಿನ ಸ್ವಯಂ ಸೇವಕರು ಈಗಾಗಲೇ ತಮ್ಮ ತಂಡವನ್ನು ಕರೆಕ್ಟಾಗಿ ಎಲ್ಲೆಲ್ಲಿ ಪ್ಲೇಸ್ಮೆಂಟ್ ಮಾಡಬೇಕು ಅದನ್ನು ಮಾಡಿಕೊಂಡಿದ್ದಾರೆ. ಈವನ್ ಪಾರ್ಕಿಂಗಿನ ವಿಷಯದಲ್ಲೂ ಹೋಮ್ ಗಾರ್ಡ್ಗಳಾಗಲಿ ಅಥವಾ ಬೇರೆ ಬೇರೆ ರೀತಿಯ ತಂಡಗಳು ಕೆಲಸ ನಿರ್ವಹಿಸ್ತಾ ಇದ್ದಾರೆ.